Hi guys, welcome back prasannadhanush YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮತ್ತೆ ಗಿಲ್ಲಿ ನಟ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಏನಂತಂದ್ರೆ ಈ ಪ್ರೋಮೋದಲ್ಲಿ ಆಕ್ಚುಲಿ ಕಳಪೆ ಮತ್ತು ಉತ್ತಮದ ಒಂದು ಪ್ರೋಮೋ ಆಗಿದೆ. ಸೊ ಈ ಪ್ರೋಮೋ ಫುಲ್ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು, ಸೊ ನಿನ್ನೆ ಮೊನ್ನೆ ಎಲ್ಲ ಲೈವ್ ಬಂದಿದ್ವಿ. ಸೊ ಅವಾಗ ಹೇಳಿದ್ರು ಲೈವ್ ಟೈಮಿಂಗ್ಸು ಕರೆಕ್ಟಾಗಿ ಅಪ್ಡೇಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವತ್ತು ಸಂಜೆ 7 ಗಂಟೆಗೆ ಸೊ ಲೈವ್ ಬರ್ತಾ ಇದೀವಿ. ದಯವಿಟ್ಟು ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಆ ಬಿಗ್ ಬಾಸ್ ಕತೆ, ಸೊ ನಮ್ಮ ಜೊತೆ ಸೊ ಬಂದು ಜಾಯ್ನ್ ಆಗಿ. ಆ್ಯಂಡ್ ಇವಾಗ ಬನ್ನಿ ಈ ಪ್ರೋಮೋ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಪ್ರೋಮೋದಲ್ಲಿ ಸಿಂಪಲ್ ಮನೆಯ ಕಳಪೆ ಯಾರು ಅಂತ ಎಲ್ಲರೂ ಮನೆ ಜನ ಎಲ್ಲ ಡಿಸೈಡ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಬಿ ಗ್ಯಾಂಗ್ ಅವರು ಎಲ್ಲ ಸೇರ್ಕೊಂಡು ಮೇ ಬಿ ಗಿಲ್ಲಿ ನಟಂಗೆನೆ ನಮ್ಮ ಗಿಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ ಕಳಪೆ ಅನ್ನೋದು ಗೊತ್ತಾಗ್ತದೆ.
ಹೌದು, ಎಸ್, ಇಲ್ಲಿ ಆ್ಯಕ್ಚುಲಿ ರಿಷಾ ಅವ್ರು ಬರ್ತಾರೆ ಫಸ್ಟು. ಸೊ ಕಾವು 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 ಅನ್ಕೊಂಡಿರ್ತೀಯ ಅಂತ ಹೇಳ್ಬಿಟ್ಟು ಕಳಪೆ ನಾನು ಗಿಲ್ಲಿ ಕೊಡ್ತಾ ಇದೀನಿ ಅಂತ ಹೇಳ್ತಾರೆ. ಸೊ
ಅಂದ್ರೆ ಇದು ಕ್ಲಿಪ್ಪಿಂಗ್ಸ್ ಆಕ್ಚುಲಿ ಬಂದ್ಬಿಟ್ಟು ನನಗೆ ಅನಿಸ್ತಾ ಏನಂತಂದ್ರೆ ಎಡಿಟ್ ಮಾಡಿದರೆ ಜಗಳ ಅದೇ ಸ್ಟಾರ್ಟಿಂಗ್ ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ಲ, ಆ ಒಂದು ಜಗಳದಲ್ಲಿ ಇವರು ಮಿಸ್ ಲೈಕ್ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದಾರೆ ಅಂತ ಅನಿಸ್ತದೆ.
ಜಗಳ ಆಗ್ಬಿಡುತ್ತೆ.
ಆ ಕ್ಲಿಪ್ಪಿಂಗ್ನ ಹಾಕಿದ್ದಾರೆ.
ಹೌದು,
ಜೊತೆಗೆ ಈಗ ಮೇನ್ ಏನಪ್ಪಾ ಅಂತಂದ್ರೆ ಈಗ ಲೈಕ್ ಯಾರಪ್ಪ ಅದು ಧ್ರುವಂತ್ ಅವ್ರಿಗೆ ಬುದ್ಧಿ ಇಲ್ಲ ಅಂತ ಮತ್ತೆ ಪದೇ ಪದೇ ಪ್ರೂವ್ ಮಾಡ್ಕೊಂತ ಇದಾರೆ.
ಧ್ರುವಂತ್
ಮತ್ತೆ ಬಂದು ಹೌದು
ಇಲ್ಲಿ ಗಿಲ್ಲಿನ ಏನು ಬೇಕಾದ್ರೂ ಹೇಳಿ, ಬೇಕಾದ್ರೆ ಕಳಪೆ ಕೊಟ್ಟಿದ್ದು ಅವ್ರಿಗೆ ಅನ್ಸಿದ್ಯೋ ಓಕೆ. ಬಟ್ ಇಲ್ಲಿ ಅವ್ರ ಮಾತಲ್ಲಿ ಏನಿತ್ತು ಅಂತಂದ್ರೆ ಅವರ ಕಾವ್ಯ, ಸೊ ಅವ್ರ ಕಾವ್ಯನ ಬಿಟ್ಟು ಬೇರೆ ಯಾರ ಜೊತೆನೂ ಅವರು ಟೀಸ್ ಮಾಡಲ್ಲ, ಗೇಲಿ ಮಾಡಲ್ಲ, ಕಾಮಿಡಿ ಮಾಡಲ್ಲ, ಅಂದ್ರೆ ಇದು ರೇಗ್ಸಲ್ಲ, ಬೇರೆ ಎಲ್ಲರಿಗೂ ಅವ್ರು ರೇಗಿಸ್ತಾರೆ.
ರಿಲ್ಯಾಕ್ಸ್ ಅಲ್ಲ.
ಅವರ ಕಾವ್ಯ ಅಂತ ಯೂಸ್ ಮಾಡೋದು ಅದು ತಪ್ಪಾಗಿತ್ತು. ಅವರ ಕಾವ್ಯ ಅಂತ ಯೂಸ್ ಮಾಡೋಕೆ ಏನು ಅವ್ರ ಮನೆಯ ಜನನ ಇಲ್ಲ ಏನೋ ಅವ್ರ ಲವ್ವರ ಅವ್ರ ಹೆಂಡ್ತಿನ ಅವರ ಕಾವ್ಯ ಅಂತ ಹೇಳೋದಕ್ಕೆ ಆ ಪದ ಯೂಸ್ ಮಾಡಬಾರ್ದಾಗಿತ್ತು ಅಲ್ಲಿ.
ಸೊ ಇದನ್ನ ತಾವು ಹೇಳಿ ತುಂಬಾ ತಪ್ಪು ಮಾಡಿದ್ರೇನೋ ಅದನ್ನ ಕಾವ್ಯ ಅವ್ರು ಕೇಳ್ತಾರೆ, ಏನಕ್ಕೆ ನೀವು ನಮ್ಮ ಅವರ ಅಂತ ಹೇಳ್ತೀರಾ, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಒಬ್ರು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇದ್ದೀರಾ ಅಂತಂದಾಗ ಅದಕ್ಕೆ ನಾವು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿಲ್ಲ ಮ್ಯಾಮ್ ಅಂತ ಹೇಳಕ್ಕೆ ಸಮಜಾಯಿಷಿ ಕೊಡಕ್ ಬರ್ತಾ ಇದಾರೆ.
ಹೌದು, ಹೌದು,
ಬಟ್ ತಪ್ಪಿತ್ತು, ನೀವು ಕಾವ್ಯ ಅವ್ರನ್ನ ಯಾಕೆ ಹೆಸರು ತಗೊಳ್ತಾ ಇದ್ದೀರಾ ಗುರು? ಸಿ ಇಂಡಿವಿಜುವಲ್ ಆಟ ಅಂತ ಬಂದಾಗ, ಕಳಪೆ ಅಂತ ಬಂದಾಗ ನೀನ್ ನೋಡಪ್ಪ ಗಿಲ್ಲಿ ನೀನ್ ಈ ಥರ ಕೆಲಸ ಮಾಡಿಲ್ಲ, ನೀನ್ ತುಂಬಾ ತಪ್ಪು ಮಾಡಿದೆ ಅಂತ ಕೊಡ್ಬೇಕಾಗಿತ್ತು.
ಕಳಪೆಗೆ ಹೌದು. ಫಸ್ಟ್ ಆಫ್ ಆಲ್ ಏನು ಗಿಲ್ಲಿಗೆ ಕಳಪೆ ಕೊಡ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ ಗೈಸ್. ಇಲ್ಲಿ ಆಕ್ಚುಲಿ ಕಳಪೆ ಅಂತಂದ್ರೆ ಈ ಒಂದು ವಾರದಲ್ಲಿ ರಿಷಾ ಅವರು, ಯಾಕೆ ಅಂತಂದ್ರೆ ಮೊದಲೇ ದಿನ ಸೋಮವಾರನೇ ಕಿತ್ತಾಡ್ಕೊಂಡು ಮನೆ ಜನ ಹತ್ರ ವಾತಾವರಣ ಹಾಳು ಮಾಡಾಕಿದ್ರು.
ವಾತಾವರಣನ ಹಾಳು ಮಾಡೋದು.
ಆ್ಯಂಡ್ ಗಿಲ್ಲಿಗೆ ಹೊಡೆದಿದ್ದು ಅದನ್ನ ಜನ ಮರ್ತ್ಕೊಂಡೇ ಬಿಟ್ರ ಇವರು. ಬಿಗ್ ಬಾಸ್ ಮನೇಲಿ ಹೋಗಿ ಬಂದು ಹೋಗಿ ಬಂದು ಅವರು ಧ್ರುವಂತ ಕಳಪೆನ ಗಿಲ್ಲಿ ಕೊಡ್ತಾ ಇದಾರೆ ಇಲ್ಲಿ.
ಸಿ ಇಲ್ಲಿ ಇಬ್ರು ಕೊಟ್ರೆ ನಾಲ್ಕು ಜನ ಕೊಡಕ್ಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಸೊ ನನ್ನ ಪ್ರಕಾರ ಈ ಮನೆಯ ವಾರದ ಕಳಪೆ ಅಂತಂತ ಬಂತು ಅಂತಂದ್ರೆ ನನಗೆ ಅದು ರಿಷಾ ಅವ್ರಿಗೆ ಕೊಡ್ತೀನಿ.
ಹೌದು, ರಿಷಾ ಅವರೇ.
ಯಾಕಂದ್ರೆ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದಾಗಿತ್ತು, ಅದನ್ನ ಮಾಡಿದ್ದಾರೆ ಅಂತಂದಾಗ ಅಟ್ಲೀಸ್ಟ್
ಆ್ಯಂಡ್ ಅದಾದ್ಮೇಲೆ ಸೂರಜ್ ಅವ್ರಿಗೆ ನೀನು ಮಳ್ಳ ಸುಳ್ಳ ಕುತ್ಕೊಳ್ಳಯ್ಯ ಸುಮ್ಮನೆ ಕಳ್ಳನ ಮಗನೇ ಅಂತ ಗಿಲ್ಲಿಗೆ ಕಳ್ಳನ ಮಗನೇ ಅಂತ ಬೈದಿದ್ದಾರೆ.
ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾ ಇರೋದು. ಹೌದು,
ಆ ಥರ ಎಲ್ಲ ಮಾತಾಡಿದಂಥ ವ್ಯಕ್ತಿಗೆ ಬಿಟ್ಬಿಟ್ಟು ನೀವು ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿಗೆ ಯಾಕೆ ಕೊಡಕ್ಕೆ ಹೋದ್ರು? ಅದೇನು ಹೇಳ್ತಲ್ಲ, ಕೋತಿ ತಾನು ತಿನ್ಬಿಟ್ಟು ಮೇಕೆ ಬಾಯಿ ಮುತ್ತಿಸಿ ಮೆರೆಸಿದ್ರು ಅಂತ. ರಿಷಾ ಅವ್ರು ಮತ್ತೆ ಈಗ ಕಾವ್ಯ ಗಿಲ್ಲಿ ಕೊಡ್ತಾ ಇದ್ದಾರೆ ಕಳಪೆನ. ಸೊ ಇದು ಅರ್ಥ ಆಗ್ತಾ ಇಲ್ಲ ಏನು ಕತೆ ಅಂತ.
ತುಂಬಾ ತಪ್ಪಿದೆ ಗೈಸ್. ಆ್ಯಕ್ಚುಲಿ ಇದನ್ನೆಲ್ಲ ಸಾಯಂಕಾಲ ಲೈವಲ್ಲಿ ಡಿಸ್ಕಷನ್ ಮಾಡೋಣ, ಲೈವಲ್ಲಿ ಜಾಯ್ನ್ ಆಗಿ.
ಹೌದು,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನನಗನ್ಸಿದೆ ಏನಂತಂದರೆ ಆ್ಯಕ್ಚುಲಿ ಈ ವಾರದಲ್ಲಿ ಸ್ಯಾಟರ್ಡೇಲಿ ಸುದೀಪ್ ಸರು ಖಂಡಿತವಾಗೂ ಖಡಾಖಂಡಿತವಾಗಿ ಏನಾದರೂ ರಿಷಾ ಅವ್ರಿಗೆ ಏನು ಬೈಲಿಲ್ಲ, ಇಲ್ಲಾಂದರೆ ಅಶ್ವಿನಿ ಅವ್ರಿಗೂ ಒಂದು ಸ್ವಲ್ಪ ಕ್ಲಾಸ್ ತಗೊಳ್ದೇನೆ ಏನು ಬುದ್ಧಿವಾದ ಹೇಳಿಲ್ಲ ಅಂತಂದರೆ ಡಿಸಪಾಯಿಂಟ್ಮೆಂಟ್ ಅಂತ ಅನ್ಕೊಂತೀನಿ.
ಇವರು ಇಲ್ಲಿ ಅಶ್ವಿನಿ ಮೇಡಮ್ ಏನು ಮಾಡ್ತಾ ಇದಾರೆ ಅಂತಂದ್ರೆ ಚೂ ಬಿಡ್ತಾರೆ ಸ್ವಲ್ಪ, ಅಂದ್ರೆ ಇವರೇ ರೊಚ್ಗೆದ್ದಿರ್ತಾರೆ, ಅವ್ರ ಜೊತೆ ಇವರು ಏನು ಪುಷಪ್ ಮಾಡೋದು ಇವರು.
ಹೌದು,
ಸೊ ಜಗಳ ಆಡಲಿ ಅನ್ನೋ ಥರ ಇದು ಮಾಡುತ್ತಾರೆ. ಹಂಗಾಗಿ ಮೇ ಬಿ ಈ ವಾರ ಅವ್ರಿಗೂ ಕ್ಲಾಸ್ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ಸೊ ಇಲ್ಲಿ ಆ್ಯಕ್ಚುಲಿ
ಅಲ್ಲ, ತಗೊಂಡಿಲ್ಲ ಅಂತ ಬೇಜಾರಾಗ್ತಾ ಇರೋದು. ಇನ್ ಕೇಸ್ ಏನೋ ತಗೊಳ್ಳೋದಿಲ್ಲ ಗುರು ಇವರು. ಏನ್ ಮಾಡ್ತಿದಾರೆ ಗೊತ್ತಾ, ಸುಮ್ಮನೆ ಏನೋ ನಾರ್ಮಲ್ ಆಗಿ ಹೇಳ್ಬೇಕಲ್ಲ ಅನ್ನೋ ರೀತಿ ಹೇಳ್ತಾ ಇದಾರೆ.
ಹೌದು
ಇನ್ನು ಎಷ್ಟು ದಿನ ಬಿಡ್ಬೇಕು ಇವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ?
ಹೌದು
ಸಿ, ಒಂದು ರೂಲ್ಸ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ರಕ್ಷಿತ್ ಅವ್ರಿಗೆ ಇರುವಂತ ಸಮಯ ಪ್ರಜ್ಞೆ ಇವ್ರಿಗಿಲ್ಲ. ಯಾಕಂದ್ರೆ ರಕ್ಷಿತ್ ಅವ್ರಿಗೆ ಗೊತ್ತಿದೆ ಯಾವ ರೂಲ್ಸ್ ಬ್ರೇಕ್ ಆಗ್ತಾ ಇದೆ, ಯಾವ ರೂಲ್ಸ್ ಬ್ರೇಕ್ ಆಗ್ಬಾರ್ದು.
ಹೌದು
ಇವನ್ ಸೂರಜ್ ಅವರು ನೋಡಿ, ತರಕಾರಿ ಕಟ್ ಮಾಡಕ್ ಹೋಗಿ ಅಪ್ಪಿತಪ್ಪಿ ಅದು ತಗ್ಲಾಕೊಂಡ್ಬಿಡ್ರು, ಗೊತ್ತಿಲ್ಲದೆ ಮಾಡಕ್ ಹೋದ್ರು.
ಹಾಂ, ಅಂದರೆ ಅದು ಗೊತ್ತಿಲ್ಲದೆ ಮಾಡೋಕೆ ಹೋದರು.
ಅದನ್ನೇ ಹೇಳ್ತಾ ಇರೋದು. ಅದನ್ನೆಲ್ಲ ಅವೇರ್ನೆಸ್ ಇಟ್ಕೊಳ್ಬೇಕು. ಬಿಗ್ ಬಾಸ್ ಮನೇಲಿ ಇದೀನಿ ನಾನು, ಬಿಗ್ ಬಾಸ್ ಮನೆ ಒಳಗಡೆ ರೂಲ್ಸ್ ಏನಿದೆ, ನಿಯಮಗಳೇನಿದೆ, ಅದೆಲ್ಲ ನೀಟಾಗಿ ಪಾಲನೆ ಮಾಡ್ಕೊಂಡು ಫಸ್ಟ್ ಅವ್ರನ್ನ ಬ್ರೀಫ್ ಕೊಟ್ಟಿರ್ತಾರೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ
ಹೌದು, ಆ್ಯಕ್ಚುಲಿ ನಾನು ಉತ್ತಮ ಇವ್ರಿಗೆ ಗಿಲ್ಲಿಗೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ. ಯಾಕೆ ಅಂತ ಅಂದ್ರೆ ಗಿಲ್ಲಿಗೆ ಅಂತಲ್ಲ, ಒಂದೆರಡು ಓಟ್ ಆದರೂ ಬೀಳುತ್ತೆ ಉತ್ತಮ ಅನ್ಕೊಂಡಿದ್ದೆ. ಯಾವ ರೀಸನ್ಗೆ ಅಂತಂದರೆ ಇಲ್ಲಿ ಕಾವ್ಯ ಅವ್ರಿಗೆ ಲೆಟರ್ ಬಿಟ್ಕೊಟ್ರಲ್ಲ, ಆ ಒಂದು ರೀಸನ್ಗಾರು ಬರುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಕಳಪೆನೇ ಅವ್ರು ಕೊಡ್ತಾ ಇದ್ದಾರೆ.
ಹೌದು, ಲೆಟರ್ ತಗೊಂಡಿದ್ದು. ಹೌದು,
ಮತ್ತೆ ರಿಷನ್ಗೆ ಏನು ಕೊಡ್ತೀರಾ ಸ್ವಾಮಿ ನೀವು?
ರಿಷಮ್ಗೆ ಉತ್ತಮ ಕೊಡ್ತಾರೆ, ರಿಷಮ್ಗೆ ಉತ್ತಮ ಕೊಡ್ತಾರೆ, ಸ್ಟ್ಯಾಂಡ್ ತಗೊಂಡ್ಲು ಅಂತ.
ರಿಷಾಜ್ ಹಂಗಾರೆ ಗಿಲ್ಲಿಗೆ ಹೊಡೆದಿದ್ದು ಏನು ಇಲ್ಲ ಅವ್ರಿಗೆ. ಆಯಿತು, ಗಿಲ್ಲಿದೆ ತಪ್ಪು ಅಂತ ಇಟ್ಕೊಳ್ಳಿ, ಸ್ವಲ್ಪ ಗಿಲ್ಲಿ ತಪ್ಪಿಲ್ಲ ಇಲ್ಲಿ, ಗಿಲ್ಲಿದೆ ತಪ್ಪು ಅಂತಲೇ ಇಟ್ಕೊಳ್ಳಿ ಆಯಿತು. ಅಲ್ಲಿ ತೊಗೊಂಡ ಬಟ್ಟೆ ಎಸೆದ್ರು ಅದಕ್ಕೋಸ್ಕರ ಗಿಲ್ಲಿದೆ ತಪ್ಪು ಅಂತ ಇಟ್ಕೊಳ್ಳಿ. ರಿಷಾ ಬಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬೋದು ಹಂಗಾದ್ರೆ ನಿಮ್ಮ ಪ್ರಕಾರ? ಒಬ್ಬ ಗಂಡಸಿಗೆ ಹಿಂಗೆ ಎದೆಲ್ಲಿ ತಳ್ಬೋದಾ? ಒಬ್ಬ ಗಂಡಸಿಗೆ ಶೋಲ್ಡರ್ ಹೊಡಿಬೋದಾ? ಸೊ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಅಂತ.
ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನಂತ ಗೈಸ್, ಆ್ಯಕ್ಚುಲಿ ಕಾವ್ಯ ಅವರೆಲ್ಲ ಕ್ಯಾಪ್ಟನ್ ಈ ವಾರದಲ್ಲಿ, ನೆಕ್ಸ್ಟ್ ವಾರದಲ್ಲಿ ಮಾಲು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಜನಗಳ ಆಯ್ಕೆ ಮಾಲು ಅಂತ ಬಂದಿದೆ
ಆ್ಯಂಡ್ ಈ ಪ್ರೋಮೋದಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನಂತಂದರೆ, ಸೊ ಮಾಳು ಅವರು ಈ ಒಂದು ಜೈಲಿನ ಬಟ್ಟೆನ ಇಟ್ಕೊಂಡಿದ್ದಾರೆ. ಸೊ ಅದನ್ನ ಕೊಡೋದಕ್ಕೆ ಮೇ ಬಿ ಇಲ್ಲಿ ಹತ್ತತ್ರ ಗಿಲ್ಲಿಗೆ ಕೊಡೋಕೆ ಹೋಗ್ತಾ ಇದ್ದಾರೆ ಅಂತ ಕಾಣಿಸುತ್ತೆ ಇಲ್ಲಿ. ಇಲ್ಲಿ ಮೇಲ್ನೋಟಕ್ಕೆ ಎಲ್ಲರೂ ಸೇರ್ಕೊಂಡು ಗಿಲ್ಲಿಗೆ ಏನು ಮಕ್ಕಳ ಟೋಪಿ ಹಾಕ್ಬಿಟ್ಟಿದ್ದಾರೆ ಇಲ್ಲಿ.
ಮೇ ಬಿ.
ಹಂಗಾಗಿ ಗಿಲ್ಲಿ ಈ ವಾರದ ಕಳಪೆ ಅಂತ ಕಾಣಿಸ್ತದೆ. ಈ ಪ್ರೋಮೋದಲ್ಲಿ ಲೈಟಾಗಿ ಕಾಣಿಸ್ತದೆ, ಬಟ್ ಇನ್ನೂ ಡಿಸೈಡ್ ಆಗಿಲ್ಲ ಏನು ಕತೆ ಅಂತ.
ಸೊ ಒಟ್ನಲ್ಲಿ ಗೈಸ್, ಮಾಳು ಅವರು ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಹಳ್ಳಿ ಹುಡುಗ ಈಗ ಕ್ಯಾಪ್ಟನ್ಸಿ ವಹಿಸ್ಕೊಂಡಿದ್ದಾರೆ.
ಹೌದು
ನಿಮ್ಗೆ ಎಷ್ಟು ಖುಷಿ ಇದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಗಂತೂ ಫುಲ್ ಹ್ಯಾಪಿ ಗೌರವ.
ಹೌದು
ಆ್ಯಕ್ಚುಲಿ ಕಾವ್ಯಕ್ಕೆ ಸಿಗಬೇಕಾಗಿತ್ತು, ಬಟ್ ಡಿಸರ್ವಿಂಗ್ ಇದ್ದಾರೆ ಮಾಲು ಅವರು, ಈಕ್ವಲಿ ಡಿಸರ್ವಿಂಗ್ ಇದ್ದಾರೆ.
ಮಾಡೋರು ಇದ್ದಾರೆ. ಹೌದು, ಪ್ರೂವ್ ಮಾಡ್ಕೊಳ್ಳಿ ನೋಡೋಣ.
ಅವ್ರಿಗೂ ಒಂದು ಚಾನ್ಸ್ ಬೇಕಾಗಿತ್ತು. ಹೇಳಿದ್ದಾರೆ ಹೊಡಿ, ಏನೋ ಹೇಳಿದ್ರಲ್ಲಪ್ಪ ಡೈಲಾಗ್, ಅದು ಮರ್ತೋಗ್ಬಿಟ್ಟೆ, ಮಜ್ಜಿಗೆ ಸಮಥಿಂಗ್ ಏನೋ ಹೊಡಿತಿದ್ರೆ, ಶಾವಿಗೆ ಹೊಡಿ ಶಾವಿಗೆ ಮಜ್ಜಿಗೆ ಅಂತ ಏನೋ ಅಂದ್ರು.
ಮಜ್ಜಿಗೆ ಸಮಥಿಂಗ್. ಹೌದು
ಸೊ ಆ ಒಂದು ಪ್ರೂವ್ ಮಾಡ್ಕೊಳ್ಳುವಂಥ ಟೈಮ್ ಬಂದಿದೆ ಮಾಲು ಅವ್ರಿಗೆ.
ಹೌದು
ಈಗ ಯಾವ ರೀತಿ ಅವರ ಆಟ ತೋರಿಸ್ಬೇಕು ಅಂಡ್ ಯಾವ ರೀತಿಯ ಒಂದು ಮನೇನ ಮೇಂಟೈನ್ ಮಾಡ್ತಾರೆ, ಅದು ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ. ಎಸ್ಪೆಷಲಿ ಅವ್ರ ಮೇಲೆ
ಎಸ್ಪೆಷಲಿ ಜಗಳಗಳು ಇನ್ಮೇಲೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ.
ಮೇ ಬಿ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ವೀಕಲ್ಲಿ ತುಂಬ ಜಗಳಗಳಾಗಿದ್ರು ಆಗ್ಬೋದು, ನೋಡೋಣ. ಈ ಒಂದು ವಾರದಲ್ಲಿ ಏನಾದರೂ ಸುದೀಪ್ ಸರ್ ಬೈದ್ರೆ ನೆಕ್ಸ್ಟ್ ವೀಕು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹೌದು,
ಬೈದಿಲ್ಲ ಅಂತಂದ್ರೆ ನಾರ್ಮಲ್ ಇನ್ನೂ ಉಗ್ರ ಆರ್ಭಟಗಳಿರೋದು ಜಾಸ್ತಿ ಆಗ್ಬಿಡುತ್ತೆ.
ಉಗ್ರ ಹೋರಾಟ ಉಂಟು, ಉಗ್ರ ಹೋರಾಟ ಉಂಟು.
ಅಯ್ಯೋ ಏನು ಉಂಟೋ ಏನೋ. ಸೊ ಗೈಸ್, ಒಟ್ಟಿನಲ್ಲಿ ನೋಡಿದ್ರಲ್ಲ, ಈ ವಾರದ ನಮ್ಮ ಗಿಲ್ಲಿ ಅವ್ರಿಗೆ ಕಳಪೆ ಕೊಡುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಹೌದು.
ನೀವು ಇದನ್ನ ಎಷ್ಟು ಒಪ್ಕೊಂತೀರಾ, ನಮ್ಮ ಗಿಲ್ಲಿ ಕಳಪೆನಾ ಇಲ್ಲ ಉತ್ತಮನ, ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಆ್ಯಂಡ್ ಗೈಸ್, ಇವತ್ತು ಸಂಜೆ 7 ಗಂಟೆಗೆ ಮರಿಬೇಡಿ. ಸೊ ಬನ್ನಿ ಲೈವ್ ಜಾಯ್ನ್ ಆಗಿ, ಸೊ ಫುಲ್ ಡಿಸ್ಕಸ್ ಮಾಡೋಣ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.